ಇವತ್ತು ನನ್ನ ಸೋದರ ಆದಂತಕ್ಕಂಥ Hanumantha kote ಅಣ್ಣವರು ಇವತ್ತು ಶವಪಟ್ಟಿಗೆಯನ್ನು ವ್ಯವಸ್ಥೆ ಮಾಡಿದ್ದಾರೆ. ಪಾಪ ಬಡವರಿಗೆ ಬಗ್ಗರಿಗೂ ದಾನ ಮಾಡ್ತಿದ್ದಾರೆ. ಭಾಳಷ್ಟು ಮಂದಿ ಒಳ್ಳೆ ಕೆಲಸವನ್ನು ಜನ ಜನ ಜನಸೇವ ಸೇವೆಯನ್ನು ಭಾಳ ಮಾಡ್ತಾನೆ ಇದ್ದಾರೆ. ಇವರಿಗೆ ಭಾಳಷ್ಟು ಕಷ್ಟದಲ್ಲಿದ್ರೂ ಆರ್ಥಿಕ ಪರಿಸ್ಥಿತಿಯಲ್ಲಿದ್ದರು ಇವತ್ತು ಜನಸೇವೆ ಮಾಡ್ತಾರಂತಂಥದ್ದು ಇಂಥ Hanumantha kote ನಮ್ಮ ಜನಸೇವಕರಾಗ್ತಕ್ಕಂಥ ಇವರಿಗೂ ಭಗವಂತ ಚಲೋ ಆಶ್ರಯ ಮಾಡಲಿ, ಚಲೋ ಒಂದು ಮಾಡ್ತಕ್ಕಂಥ ಜನ ಸೇವೆನೇ ಮಾಡಲಿ. ಬಡವರಿಗಾಗಲಿ ಬಗ್ಗರಿಗಾಗಲಿ ಒಂದು ಇವತ್ತು ಬೇಸಿಗೆ ಕಾಲದಲ್ಲಿ ನೀರಿನ ಒಂದು ಸ್ನಾನ ಮಾಡಿದ, ಶವಪೆಟ್ಟಿಗೆ ಇರ್ತಕ್ಕಂಥಕ್ಕಂಥದ್ದನ್ನು ಬಡವರಿಗೆ ಮಾಡಿದ, ದೀನ ದಲಿತರಿಗೂ ಮತ್ತು ಬಡವರಿಗೂ ಮತ್ತು ಆರ್ಥಿಕ ಪರಿಸ್ಥಿತಿ ಇದ್ದವರಿಗೂ ಇವತ್ತು ನಮ್ಮಣ್ಣ ಬಡವರಲ್ಲಿ ಬಡವ ಸೇವೆದಲ್ಲಿ ಇವತ್ತು ಭಾಳ ಮಸ್ತ್ ಭಾಳಷ್ಟು ಇವತ್ತು ಶಿವನಗೌಡ ನಾಯ್ಕ ಅವರು ಶಿವನಗೌಡ ನಾಯ್ಕ ಅವರು ಬಂದು ಇವತ್ತು ಮಾನ್ಯಲ್ಲಿ ಬಂದು ಶಿವನಗೌಡ ನಾಯ್ಕ ಅವರು ಇವತ್ತು ನಮ್ಮನ್ನು ಏನು ಕೇಳಿಲ್ಲ. ವ್ಯಕ್ತಿ ಏನಾದರೂ ಕೇಳ್ತಾನೆ ಅಂತ ನಾನು ಇಚ್ಛೆಪಟ್ಟಿದ್ದೆ, ಆದರೆ ಈ ವ್ಯಕ್ತಿ ಏನು ಕೇಳಲ್ಲ. ಆರ್ಥಿಕ ಪರಿಸ್ಥಿತಿಯಲ್ಲಿ ಇವತ್ತು ಜನಸೇವೆಯಲ್ಲಿ ಮಾಡ್ತಕ್ಕಿರ್ತಕ್ಕಂಥ ಒಬ್ಬ Hanumantha kote ಅಣ್ಣನವರು ಇವತ್ತು ಮ ಹನುಮಂತ ಮದರ ತೆರೆಸ್ ಅಂತಂತೇಳಿ ಒಬ್ಬ ಭಿಕ್ಷೆ ಬೇಡಿ ಭಾಳಷ್ಟು ಕಷ್ಟದಲ್ಲಿ ಬೇಡಿ ಇವತ್ತು ನಮ್ಮ ಮದರ ತೆರಸ್ ಅಂತಕ್ಕಂಥದ್ದು ಒಂದು ಈ ಜಿಲ್ಲೆ ಈ ಒಬ್ಬೊಬ್ಬ ಜಿಲ್ಲೆದಲ್ಲಿ ಒಂದೊಂದು ಸ್ಥಾನ ಮಾಡ್ತಕ್ಕಂಥ ಮಾಡ್ತಕ್ಕಂಥ ಈ ಆಶೀರ್ವಾದ ಆಶೀರ್ವಾದ ಮದರ ತೆರಸ್ ಈ ಈ ತಾಯಿಯ ಈ ಈ ತಾಯಿಯ ಚಿರಋಣಿಯಾಗಿ ನಮ್ಮ Hanumantha kote ಅಣ್ಣನವರಿಗೆ ತುಂಬ ತಾವೆಲ್ಲರೂ ಜನ ಸಹಕರಿಸಬೇಕು. ಬಡ ವ್ಯಕ್ತಿ ಆದ್ರೆ ಆರ್ಥಿಕ ಪರಿಸ್ಥಿತಿ ಬಡ ಸೇವೆಯಲ್ಲಿ ಜನ ಸೇವೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಭಗವಂತ ಒಳ್ಳೆ ಆಶೀರ್ವಾದ ಕೊಳ್ಳಿ, ನಿಮ್ಮ ಜನಸೇವೆಯನ್ನು ತುಂಬ ಆಶೀರ್ವಾದ ಮಾಡಲಿ ಅಂತೇಳಿ ನನ್ನಲ್ಲಿ ಕ್ಷಮಾರ್ಪಣೆಯಿಂದ ನನ್ನನ್ನು ನಮಸ್ಕಾರ.
ಅವರಪ್ಪ ಯಜಮಾನ?
ಮಾನ್ವಿ ತಾಲೂಕು, ಸಿರುವಾರ್ ತಾಲೂಕು, ನಮ್ಮದು ಮಾಡಿಗಿರಿ ಗ್ರಾಮ.
ಮಾನ್ವಿ ತಾಲೂಕು ಮತ್ತು ಸಿರುವಾರ್ ತಾಲೂಕು ಎರಡು ತಾಲೂಕಿನ ಮಾಡ್ವಿ ಮಾಡ್ಗೇರಿ ಗ್ರಾಮದ ವ್ಯಕ್ತಿ ನೀನು.
ತಕ್ಕ ವ್ಯಕ್ತಿ ವ್ಯಕ್ತಿ
ಇವತ್ತು ಏನು ಭಾಳ ಸಂತೋಷದಿಂದ ಭಾಳ ಗಾರ್ಡನಲ್ಲಿ ಆಟ ಆಡ್ಕೆ ಅಂತ ಕುಂತಿದ್ದಲ್ಲಪ್ಪ, ಏನು ವಿಷಯ?
ನೂರ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಮಾನವನ ಜನ್ಮದಲ್ಲಿ ಮಾನವ ಜನ್ಮ ಬಹುದೊಡ್ಡ ಜನ್ಮ. ಮಾನವನ ಜನ್ಮಗ ಮಾನವ ಮಾನವನ ಜನ್ಮಕ್ಕ ಮಾತು ಕೊಟ್ಟನ, ಊಟ ಕೊಟ್ಟನ, ತಿಳುವಳಿಕೆ ಕೊಟ್ಟನ, ಜ್ಞಾನ ಕೊಟ್ಟನ. ಗಿಡ ಮರಗಳು ಉಳಿದವು, ಮನೆ ಮಂದಿರಗಳು ಉಳಿದವು, ದೇವ ದೇವಾಲಯಗಳು ಉಳಿದವು, ಮಾನವ ನೀನು ಉಳಿಲಿಲ್ಲ. ಅಷ್ಟರೊಳಗಾಗಿ ಸಹಾಯ ಮಾಡಬೇಕು, ಒಬ್ಬರಿಗೆ ಪರೋಪಕಾರ ಮಾಡಬೇಕು, ದಿವಸ ಬೆಳಗಿದ್ರೆ ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ವಿಚಾರ ಮಾಡಬೇಕು, ಕುರುಡರಿಗೆ ಕುಂಟ್ರಿಗೆ ದಾನ ಮಾಡಬೇಕು, ಕ ಕುರುಡು ಕುಂಟ್ರಿಗೆ ಬಸ್ ಹತ್ಲಿಕ್ಕೆ ಬರ್ಲಿಕ್ಕಿದ್ರೆ ಬಸ್ ಹತ್ಸ್ಬೇಕು ಬಸ್ ಹತ್ಸ್ಬೇಕು ಅವ್ರಿಗೆ ಸಹಾಯ ಮಾಡಬೇಕು. ಮಾನವನ ಮಾನವನ ಜನ್ಮದಲ್ಲಿ ಏನಾದರಾಗು ಮೊದಲು ಮಾನವನಾಗು. ಮಾನವನ ಮಾನವನಾದ ಮಾನವನಾದ ನಂತರನೇ ಎಲ್ಲವೂ ರೀತಿಯಲ್ಲಿ ವಿಚಾರವಾಗುವುದು. ಶಿವನ ಸ್ಮರಣೆ ಮಾಡಬೇಕು, ಶಿವನ ಧ್ಯಾನ ಮಾಡಬೇಕು. ಮಗ ಡಾಕ್ಟ್ರ್ ಆಗಲಿ, ಎಂ ಬಿ ಬಿ ಎಸ್ ಆಗಲಿ, ಪದವೀಧರ ಆಗಲಿ, ಶರಣಾಗರಂತ ಯಾರು ಬಿಡ್ತಾರೇನು? ಇವತ್ತು ಶರಣರಾಗಕ್ಕೆ ಬಿಡಕ್ಕೆ ತಯಾರಿಲ್ಲ. ಇವತ್ತು ಮಳೆ ಮಳೆ ಬೆಳೆ ಮಳೆ ಬೆಳೆ ಪ್ರಾರ್ಥನೆ ಮಾಡೋದ್ರಿಂದ ದೇವರ ಪ್ರಾರ್ಥನೆ ಮಾಡೋದ್ರಿಂದ ನಮಗೋಸ್ಕರ ಪ್ರಾರ್ಥನೆ ಮಾಡೋದು ಬಿಡ, ದನ ಕರುಗಳ ದನ ಕರುಳುಗಳು ನೂರ ಎಂಬತ್ನಾಲ್ಕು ನೂರ ಎಂಬತ್ನಾಲ್ಕು ಜೀವರಾಶಿಗಳಿಗೆ, ಗಿಡ ಮರಗಳಿಗೆ ಮಳೆ ಬರಲಿ ಆ ದೇವರ ಪ್ರಾರ್ಥಿಸುತ್ತಾ, ಆ ದೇವರನ್ನು ಸತತವಾಗಿ ಪೂಜೆ ಮಾಡುತ್ತಾ, ದೇವರನಲ್ಲಿ ಬೆಳಗ್ಗೆಯಲ್ಲಿ ಮೂರೊಪ್ಪತ್ತು ಶಿವನ ಪ್ರಾರ್ಥನೆಗೆ ದಾನ ಆಗ್ಬೇಕು. ಓ ಯೇಸು ಸ್ವಾಮಿ ಆದರೆ ಯೇಸು ಸ್ವಾಮಿಯನ್ನು ಪ್ರೀತಿಸ್ಬೇಕು. ಎಲ್ಲ ದೇವ ದೇವಾಲಯ ಬಸವಣ್ಣನ್ನು ಪ್ರೀತಿಸ್ಬೇಕು. ಎಲ್ಲ ದೇವ ದೇವಾಲಯಗಳು ಪ್ರೀತಿಸಿದ್ರೆ ಮಾನವನ ಜನ್ಮಕ್ಕ ಇವತ್ತು ನಾವು ಹುಟ್ಟಿದಕ್ಕೂ ಸ್ವಾರ್ಥ. ಯಾರಿಗೆ ಮೋಸ ಮಾಡಬಾರ್ದು, ಯಾರಿಗೆ ಹಣ ಮಾಡಬಾರ್ದು, ಯಾರಿಗೆ ಅಪಚಾರ ಮಾಡಬಾರ್ದು. ನೂರ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗೆ ದೇವರು ಭಗವಂತ ಗ್ರಹಣ ಹಿಡಿದಿರ್ತದೆ, ಗ್ರಹಣ ಹಿಡಿದಿರ್ತದೆ. ಗ್ರಹಣದ ಇರ್ಬಿ ಕಣ್ಣು ಕಾಣಲ್ಲ. ಕಣ್ಣು ಕಾಣ ಸಂದರ್ಭದಲ್ಲಿ ನನ್ನ ಕಣ್ಣು ಕಾಣಲ್ಲ, ನನ್ನ ಜೀವನ ಸಾಗಿಸೋಕೆ ಭಾಳ ಕಷ್ಟ ಆಗುತ್ತೆ ಅಂತ ಪಾರ್ವತಿ ಪರಮೇಶ್ವರಿ ಕೇಳಿದಾಗ, ಆಗ ಒಂದು ಬೆಲ್ಲ ಚೀಲ, ಈ ಬೆಲ್ಲ ಚೂರನ್ನು ಬಿಟ್ಟು ವಿಜಯಿಸಿದಾಗ ಅವಾಗ ಪರಮಾತ್ಮ ಅನ್ನೋದು ಭಕ್ತಿಯುತವಾಗಿ ಗೊತ್ತು. ಶಿವನ ಪ್ರಾರ್ಥನೆ ಏನಾದರಾಗು ಮೊದಲು ಮಾನವನಾಗು. ತಾವೆಲ್ಲರೂ ತಿಳುವಳಿಕೆ ಆಗ್ಬೇಕು, ದೇವರ ಪ್ರಾರ್ಥನೆ ಮಾಡಬೇಕು. ದೇವರ ಪ್ರಾರ್ಥನೆ ಮಾಡೋದ್ರಿಂದ ಮಳೆ ಬೆಳೆ ಬರ್ತದೆ, ಚೆನ್ನಾಗಿ ವ್ಯವಸ್ಥೆ ಮಾಡ್ತಾರೆ. ಶಿವನ ಸ್ಮರಣೆ ಮಾಡ್ತಾನೆ ಇರಬೇಕು.